ನಮಸ್ತೆ, ನನ್ನ ಹೆಸರು ಜಯಕೀರ್ತಿ ಅಂತ.
ಹಾಂ ಸರ್.
ನಾನು ಆಕ್ಯುಪಂಕ್ಚರ್ ಪ್ರೊಫೆಷನಲ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ ಮೈಸೂರಿನಲ್ಲಿ.
ಹ್ಞೂ
ಆ್ಯಾವ್ರೇಜ್ಲಿ ಒಂದು ಫೈವ್ ಇಯರ್ಸಿಂದ ಆಕ್ಯುಪಂಕ್ಚರ್ ಸ್ಪೆಷಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ ಸರ್.
ಬೇಸಿಕಲಿ ಆ್ಯಕ್ಚುಲಿ ಆಕ್ಯುಪಂಕ್ಚರ್ ಅಂದರೆ ಅದ್ಯಾವುದೋ ಹೊರದೇಶದ್ದು, ಚೈನಾಲ್ಲೋ ಅಥವಾ ಜಪಾನ್ನಲ್ಲೋ ಭಾಳ ಫೇಮಸ್ ಇದೆ, ಹೊರದೇಶದಿಂದ ಬಂದಂತಹ ಆ, ಚಿಕಿತ್ಸಾ ಪದ್ಧತಿ ಅಂತ ಅಂದ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅದಲ್ಲ. ನಮ್ಮ ಭಾರತ ದೇಶದಲ್ಲಿ ಹೇಗೆ ಆಯುರ್ವೇದ ಇದೆಯೋ, ಹೇಗೆ ವರ್ಮಕಲೆ ಇದೆಯೋ, ಹೇಗೆ ಮರ್ಮ ಚಿಕಿತ್ಸಾ ಪದ್ಧತಿ ಇದೆಯೋ, ಹೇಗೆ ಸಿದ್ಧೌಷಧ ಇದೆಯೋ, ಅದೇ ರೀತಿಯಲ್ಲಿರ್ತಕ್ಕಂತಹ ಮತ್ತೊಂದು ಭಾರತ ನಮ್ಮ ಭಾರತ ದೇಶದ ಮತ್ತೊಂದು ಚಿಕಿತ್ಸಾ ಪದ್ಧತಿಯೇ ಆಕ್ಯುಪಂಕ್ಚರ್.
ಹ್ಞೂ ಹ್ಞೂ
ಇದರ ಮೂಲ ಬಂದು ನಮಗೆ ಮದರ್ ಆಫ್ ಮಾ mother of all martial arts ಅಂತ ಕರಿತೀವಿ. ಯಾವುದನ್ನು? ಕಲರಿ ಪಯಟ್ಟನ್ನು.
ಹಾಂ ಸರ್.
ಆ ಕಲರಿ ಪಯಟ್ಟು ಅದನ್ನು ಡಿಫೆನ್ಸ್ ಮೆಕ್ಯಾನಿಸಮ್ ಆಗಿ ಮಾರ್ಷಲ್ ಆರ್ಟ್ಸ್ನಲ್ಲಿ ಬಳಸ್ತಾ ಇದ್ರು ಹಿಂದೆ.
ಹ್ಞೂ
ಅದನ್ನು ಅಗಸ್ತ್ಯ ಮಹರ್ಷಿಗಳು ಹೇಗೆ ಅದೇ ಮಾರ್ಷಲ್ ಆರ್ಟ್ಸ್ ಮೆಥಡಾಲಜಿಯನ್ನು ವೈದ್ಯಕೀಯ ಚಿಕಿತ್ಸಾ ಪದ್ಧತಿನಲ್ಲಿ ಹೇಗೆ ಬಳಸ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಅಗಸ್ತ್ಯ ಸಂಹಿತೆಯಲ್ಲಿ ಇದರ ವಿಧಾನವನ್ನು ರಚನೆ ಮಾಡಿದ್ದಾರೆ. ಇದನ್ನು ಮಾಡ್ರನ್ ಹೆಸರುಗಳಲ್ಲಿ ಅದನ್ನು ಆಕ್ಯುಪಂಕ್ಚರ್ ಅಂತನೋ ಅಥವಾ ಇನ್ನೊಂದು ಆಲ್ಟರ್ನೇಟಿವ್ ಮೆಡಿಸಿನ್ ಥೆರಪೀಸ್ನಲ್ಲಿ ಇದನ್ನೆಲ್ಲ ಬಳಸ್ತೇವೆ. ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್ ವಿಧಾನವನ್ನು ಬಳಸ್ತೇವೆ. ಸೊ ಇದರ ಮೂಲ ಬಂದು ನಮ್ಮ ಸಿದ್ಧ ಪರಂಪರೆಯಲ್ಲೇ ಬರ್ತಕ್ಕಂಥ ಒಂದು ಚಿಕಿತ್ಸಾ ಪದ್ಧತಿಯೇ, ಬೇರೆ ಏನಿಲ್ಲ. ಇದರ ಇದನ್ನು ಜಾಸ್ತಿ ತದನಂತರ ಸ್ಪ್ರೆಡ್ ಮಾಡಿದವರು ಭೋಗರ್ನಾಥರಂತ. ಪಳನಿಯಲ್ಲಿ ಒಂದು ಮುರುಗನ್ ದೇವಾಲಯ ಇದೆ, ಅದರ ಮೂಲ ಸಿದ್ಧರು ಯಾರು? ಭೋಗರ್ನಾಥರಂತ. ಅವರು ತದನಂತರ ಕಾಲಾನಂತರದಲ್ಲಿ ಅಗಸ್ತ್ಯ ಮಹರ್ಷಿಗಳಿಂದ ಆ ವಿದ್ಯೆನ ಕಲ್ತ್ಕೊಂಡು ಅದನ್ನು ಎಲ್ಲ ಕಡೆ ಭಾರತ ದೇಶದ ನಾನಾ ಕಡೆಗಳನ್ನ ಸ್ಪ್ರೆಡ್ ಮಾಡ್ತಾರೆ. ಅದು ತ ಕಾಲಾನಂತರದಲ್ಲಿ ಇದು ನಮ್ಮಲ್ಲಿ ಹಿಮ್ಮಡಿ ಆಗ್ತಾ ಹೋಗುತ್ತೆ. ಅದನ್ನು ಚೈನಾದಲ್ಲಿ ಅವರು ಮತ್ತು ಜಪಾನ್ಗಳಲ್ಲಿ ಇದು ಮುಂದುವರೆದು ಅಲ್ಲಿ ಫೇಮಸ್ ಆಗುತ್ತೆ. ಅದನ್ನು ಅವರು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಹೇಗೆ ಆಕ್ಯುಪಂಕ್ಚರ್ ಕೆಲಸ ಮಾಡುತ್ತೆ ಅಂದರೆ, ಇದು ಏನಕ್ಕೆ ಬೆಟರ್ ಆಲ್ಟರ್ನೇಟಿವ್ ಮೆಡಿಸಿನ್ ಮೆಥಡಾಲಜಿ ಅಂತ ಏನಕ್ಕೆ ಕರಿಬೋದು ಅಂತಂದರೆ, ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾವ ಸೈಡ್ ಎಫೆಕ್ಟ್ಸ್ಗಳು ಇದರಲ್ಲಿ ಬರೋದಿಲ್ಲ. ಮತ್ತು it's a fully drugless therapy, chemicalless therapy. ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹೇಗೆ ಆಯುರ್ವೇದದಲ್ಲಿ ಈ ಪಂಚಭೂತಗಳನ್ನು ಆಧಾರವಾಗಿಟ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಮೆಕ್ಯಾನಿಸಮು, the same five fundamental ಎಲಿಮೆಂಟ್ಸ್ಗಳ ಆಧಾರದ ಮೇಲೇ ಒಂದು ಕೊಡ್ತಕ್ಕಂಥ ಚಿಕಿತ್ಸಾ ಪದ್ಧತಿ. ನಮ್ಮ ಈ ದೇಹ ಪಂಚಭೂತಗಳ ಆಧಾರದ ಮೇಲೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಆಯುರ್ವೇದದಲ್ಲಿ ಏನು ಮಾಡ್ತೀವಿ, ಏನು ಮಾಡ್ತಾರೆ, ಪಂಚಭೂತಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಏನು ಎಕ್ಸ್ಟರ್ನಲಿ ಮೆಡಿಸಿನ್ಸನ್ನು ಕೊಟ್ಟು, ಇಲ್ಲ ಮಸಾಜ್ ಥೆರಪಿಯನ್ನು ಅಪ್ಲೈ ಮಾಡ್ತಾ ಎಕ್ಸ್ಟರ್ನಲಿ ಮೆಡಿಸಿನ್ಸನ್ನು ಕೊಟ್ಟು ಏನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಮೆಕಿನ್ ಮೆಕ್ಯಾನಿಸಮ್ ಇದೆ, ಅದನ್ನೇ ನಾವಿಲ್ಲಿ ಏನು ಮಾಡ್ತೀವಿ, ಯಾವುದೇ ಮೆಡಿಸಿನ್ಸ್ಗಳನ್ನು ಕೊಡಲಿ ಆಕ್ಯುಪಂಕ್ಚರ್ ಚಿಕಿತ್ಸಾ ಪದ್ಧತಿಯಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಅದನ್ನು ರೂಟ್ ಕಾಸ್ ಟ್ರೀಟ್ಮೆಂಟನ್ನು ಫಾಲೋ ಅಪ್ ಮಾಡ್ತೀವಿ. ಇದು ಆಕ್ಯುಪಂಕ್ಚರ್ ಚಿಕಿತ್ಸಾ ಪದ್ಧತಿ. ನಮ್ಮ ದೇಹದಲ್ಲಿ ಹೆಚ್ಚು ಕಮ್ಮಿ ಒಂದು ಥೌಸಂಡ್ಸ್ ಆಫ್ ಎನರ್ಜಿ ಪಾಯಿಂಟ್ಸ್ ಅಂತ ಇರುತ್ತೆ. ಅದನ್ನ ಶಕ್ತಿಯ ದೇಹದಲ್ಲಿ ಶಕ್ತಿಯ ಕೇಂದ್ರ ಬಿಂದುಗಳು ಅಂತ ಕರಿತೀವಿ.
ಹ್ಮ್.
ಆ ಶಕ್ತಿಯ ಕೇಂದ್ರ ಬಿಂದುಗಳು ನಮ್ಮ ಪಂಚಭೂತಗಳಿಗೆ ಸಂಬಂಧಪಟ್ಟಂತಹ ಕೇಂದ್ರ ಬಿಂದುಗಳಾಗಿರುತ್ತೆ. ಅವುಗಳನ್ನು ಆ್ಯಕ್ಟಿವ್ ಮಾಡೋದ್ರ ಮೂಲಕ ನಾವು ಪಂಚ ಬಾಡಿಲಿರ್ತಕ್ಕಂಥ ಫಂಡಮೆಂಟಲ್ ಎಲಿಮೆಂಟ್ಸ್ನ ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ರೂಟ್ ಕಾಸ್ ಟ್ರೀಟ್ಮೆಂಟ್ ಆಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಇದು ಆಕ್ಯುಪಂಕ್ಚರ್ನ ಚಿಕಿತ್ಸಾ ಪದ್ಧತಿ.
ಹ್ಮ್.
ಆಕ್ಯುಪಂಕ್ಚರ್ ಅಂದರೆ ಕೆಲವೊಮ್ಮೆ ಅಂದ್ಕೊಂಡಿದ್ದಾರೆ ಅದರಲ್ಲಿ ಏನು ಇನ್ಸರ್ಟ್ ಮಾಡ್ತಾರೆ ನೀಡಲ್ಸು ನರ್ವಸ್ ಸಿಸ್ಟಮ್ಸ್ಗೆ ಇನ್ಸರ್ಟ್ ಮಾಡ್ತಾರೆ ಅಂತ.
ಹ್ಮ್. ಹ್ಮ್ ಹ್ಮ್.
ನರ್ವಸ್ ಸಿಸ್ಟಮ್ಗೆ ಇನ್ಸರ್ಟ್ ಮಾಡ್ತಕ್ಕಂಥ ಪದ್ಧತಿ ಅಲ್ಲ.
ಹ್ಮ್.
ನಮ್ಮ ದೇಹದಲ್ಲಿ ಸುಮಾರು ಅಟ್ಲೀಸ್ಟ್ ಅಂದ್ರೆ ಕಮ್ಮಿ ಅಂದ್ರೆ ಹತ್ತು ಸಾವಿರಕ್ಕೂ ಅಧಿಕವಾಗಿ ಶಕ್ತಿಯ ಕೇಂದ್ರ ಬಿಂದುಗಳು, ಎನರ್ಜಿ ಪಾಯಿಂಟ್ಸ್ ಅಂತ ಕರಿತೀವಿ, ಈ ರೀತಿನಲ್ಲಿ ಇರುತ್ತೆ.
ಹ್ಮ್.
ಫಾರ್ ಎಕ್ಸಾಂಪಲ್
ಹ್ಮ್. ಹ್ಮ್.
ಈ ರೀತಿ ಇರ್ತಕ್ಕಂಥ ಏನು ಥೌಸಂಡ್ಸ್ ಆಫ್ ಎನರ್ಜಿ ಪಾಯಿಂಟ್ಸ್ ಇರುತ್ತೆ, ಅದರ ಪಂಚಭೂತಗಳಿಗೆ ಅನುಗುಣವಾದಂತಹ ಪಾಯಿಂಟ್ಸ್ಗಳಿರುತ್ತೆ.
ಹ್ಮ್.
ಈ ಪಾಯಿಂಟ್ಸ್ಗಳನ್ನು ಯಾವ ಪಾಯಿಂಟ್ಸ್ಗಳಲ್ಲೇ ಬ್ಲಾಕೇಜಸ್ ಇದೆ, ಯಾವ ತತ್ವ ಇಂಬ್ಯಾಲೆನ್ಸ್ ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ಅವನ ದೈಹಿಕವಾಗಿ ಏನು ಅನುಗುಣವಾಗಿ ಅವನಿಗೆ ಅಡ್ಜಸ್ಟ್ ಆಗ್ತಕ್ಕಂಥದ್ದೇ ಆ ಪಾಯಿಂಟ್ಸ್ ಅಂತಕ್ಕಂಥದ್ದನ್ನ ನೋಡಿಕೊಂಡು ಆ ಬ್ಲಾಕೇಜಸ್ನ ರಿಮೂವ್ ಮಾಡ್ತಕ್ಕಂಥದ್ದು ಮತ್ತು ಆ ಪಂಚಭೂತಗಳಿಗೆ ಯಾವುದು ಎಲಿಮೆಂಟಲ್ ಇಂಬ್ಯಾಲೆನ್ಸ್ ಇದೆ ಆ ಬ್ಯಾಲೆನ್ಸ್ ಆ ಪಾಯಿಂಟ್ಸ್ಗಳನ್ನ ಆ್ಯಕ್ಟಿವೇಟ್ ಮಾಡೋದ್ರ ಮೂಲಕ ಅದನ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಚಿಕಿತ್ಸಾ ಪದ್ಧತಿಯನ್ನು ಆಕ್ಯುಪಂಕ್ಚರ್ ಅಂತ ಕರಿತೀವಿ.
ಹ್ಮ್. ಹ್ಮ್. ಈಗ ಪಂಚಭೂತಗಳಂದ್ರಲ್ಲ ಸರ, ಅವು ಯಾವ್ಯಾವು, ಅವು ಎಲ್ಲೆಲ್ಲಿ ಇರ್ತಾವಂತ?
ಹ್ಞೂ ಹಾಂ, ಈಗ ಪಂಚಭೂತಗಳಂದರೆ ನಿಮಗೆ ಗೊತ್ತಿರುತ್ತೆ ಯಾವುದು?
ಹ್ಮ್.
ಅಗ್ನಿ, ವಾಯು, ಜಲ, ಭುವಿ ಮತ್ತು ಆಕಾಶ.
ಹ್ಮ್.
ಅದನ್ನು ಸೇಮ್ ಆಕ್ಯುಪಂಕ್ಚರ್ನಲ್ಲೂ ಕೂಡ ಸೇಮ್ ಅದೇ ಇಂಗ್ಲೀಷ್ ವರ್ಡಿಂಗ್ನಲ್ಲಿ air, water, earth, air, metal ಅಂತಕ್ಕಂಥದ್ದನ್ನು ನಾವು fire, air, earth, water, metal ಅಂತ ಕರಿತೇವೆ.
ಹ್ಮ್. ಹ್ಮ್.
ಸೊ ಪ್ರತಿಯೊಂದು ಈ ಹತ್ತು ಸಾವಿರ ಪಾಯಿಂಟ್ಸ್ ಏನಿದೆ ನಮ್ಮ ದೇಹದಲ್ಲಿ, ಈ ಹತ್ತು ಸಾವಿರ ಪಾಯಿಂಟ್ಸ್ ಅಷ್ಟರಲ್ಲೂ ಕೂಡ ಪಂಚಭೂತಗಳಿಗೆ ಸಂಬಂಧಪಟ್ಟ ಪಾಯಿಂಟ್ಸೇ ಆಗಿರುತ್ತೆ ಇದು.
ಹ್ಮ್. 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 ಹ್ಮ್.
ಎಕ್ಸಾಂಪಲ್, ಯಾರೋ ಒಬ್ಬನಿಗೆ ಗ್ಯಾಸ್ಟ್ರಿಕ್ ಇದೆ ಅಂತ ಅಂದ್ಕೊಳ್ಳಿ, ಅಥವಾ ಏನಿದೆ ಬಾಡಿ ಎಡಿಮಾ ಇದೆ ಅಂತ ಅನ್ಕೊಳ್ಳಿ.
ಹ್ಮ್.
ಎಡಿಮಾ ಅಂದರೆ ಏನಾಗಿದೆ, ಕಾಲಲ್ಲಿ ನೀರು ತುಂಬಿಕೊಂಡಿದೆ, ವಾಟರ್ ಮೆಟಬಾಲಿಸಮ್ ಇಂಬ್ಯಾಲೆನ್ಸ್ ಆಗಿದೆ.
ಹ್ಮ್.
ಅವನಿಗೆ ಇಲ್ಲಿ ವಾಟರ್ ಮೆಟಬಾಲಿ ಮೆಟಬಾಲಿಸಮ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಅವನಿಗೆ ಆ ಜಲತತ್ವದ ಇಂಬ್ಯಾಲೆನ್ಸಿಂದ ಏನು ಸಮಸ್ಯೆ ಆಗಿದೆ ಅಥವಾ ಯಾವ ಎನರ್ಜಿ ಪಾಯಿಂಟ್ಸ್ನಲ್ಲಿ ಬ್ಲಾಕೇಜಿಂದ ಆ ಜಲತತ್ವ ಇಂಬ್ಯಾಲೆನ್ಸ್ ಆಗಿದೆ, ಅದನ್ನು ನಾವು ಆ ಬ್ಲಾಕೇಜನ್ನು ರಿಮೂವ್ ಮಾಡಲಿಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಏನು ಪಾಯಿಂಟ್ಸ್ಗಳಿರುತ್ತೆ ಬಾಡಿನಲ್ಲಿ, ಆ ಬ್ಲಾಕೇಜಸ್ ರಿಮೂವ್ ಮಾಡಲಿಕ್ಕೆ ಆ ಎನರ್ಜಿ ಸೆಂಟರ್ಸನ್ನು ಆಕ್ಟಿವೇಟ್ ಮಾಡೋದ್ರ ಮೂಲಕ ಆ ಬ್ಲಾಕೇಜಸನ್ನು ರಿಮೂವ್ ಮಾಡೋ ಆ ಬ್ಲಾಕೇಜಸನ್ನು ರಿಮೂವ್ ಮಾಡೋದ್ರ ಮೂಲಕ ಆ ಜಲತತ್ವವನ್ನು ಬ್ಯಾಲೆನ್ಸ್ ಮಾಡ್ತೀವಿ.
ಹ್ಮ್.
ಎಕ್ಸ್ಟರ್ನಲ್ ಯಾವುದೇ ರೀತಿಯ ಮೆಡಿಸಿನ್ ಕೊಡೋದಿಲ್ಲ. ಅದ್ರ ಮೂಲಕನೇ ಅವನಿಗೆ ಎಡಿಮಾ, ಫಾರ್ ಎಕ್ಸಾಂಪಲ್ ಎಡಿಮಾ ಹೇಳಿದ್ರೆ ಅದ್ರ ಮೂಲಕ ನನಗೆ ಪೂರ್ತಿ ಗುಣಮುಖ ಆಗುತ್ತೆ. ಎಕ್ಸ್ಟರ್ನಲ್ ಯಾವುದೇ ಮೆಡಿಸಿನ್ಸನ್ನು ಕೊಡಲ್ಲ. ಫಾರ್ ಎಕ್ಸಾಂಪಲ್ ಯಾರಿಗೋ ಹಿಮೋಗ್ಲೋಬಿನ್ ಕಮ್ಮಿ ಇದೆ ಅಂತ ಅಂದ್ಕೊಳ್ಳಿ.
ಹ್ಮ್. ಹ್ಮ್.
ಹಿಮೋಗ್ಲೋಬಿನ್ ಏನು ಕಮ್ಮಿ ಇರುತ್ತೆ?
ಹಿಮೋಗ್ಲೋಬಿನ್ ನಮ್ಮಲ್ಲಿ ಏನು ಮೆಡಿಸಿನಲ್ ಸಿಸ್ಟಮ್ಸ್ ಪ್ರಕಾರ ಏನು ಹೇಳ್ತೀವಿ, ಐರನ್ ಕಂಟೆಂಟ್ ಕಮ್ಮಿ ಇದೆ, ನ್ಯೂಟ್ರಿಷನಲ್ ಫುಡ್ ತಗೋತಾ ಇಲ್ಲ, ಅದರಿಂದ ಕಮ್ಮಿ ಆಗ್ತಾ ಇದೆ, ಆರ್ ಬಿ ಸಿ ಕಮ್ಮಿ ಆಗಿದೆ, ಬ್ಲಡ್ ಕಂಟೆಂಟ್ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳ್ತೀವಿ. ನಾವು ಅದನ್ನೇ ಎಕ್ಸ್ಟರ್ನಲ್ಲಿ ಯಾವುದೇ ಮೆಡಿಸಿನ್ಸನ್ನು ಕೊಡಲಿ ಆಕ್ಯುಪಂಕ್ಚರ್ ಚಿಕಿತ್ಸಾ ಪದ್ಧತಿನಲ್ಲಿ ಆ ತತ್ವಗಳನ್ನು ಆ್ಯಕ್ಟಿವ್ ಮಾಡೋದ್ರ ಮೂಲಕ, ಆ ಎನರ್ಜಿ ಸೆಂಟರ್ಸನ್ನು ಆ್ಯಕ್ಟಿವ್ ಮಾಡೋದ್ರ ಮೂಲಕ ಅವನಿಗೆ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಗುತ್ತೆ, ಫುಲಿ ಇನ್ಕ್ರೀಸ್ ಆಗುತ್ತೆ.
ಹ್ಮ್ ಹ್ಮ್
ಫಸ್ಟ್ ಇದು ಹೇಗೆ ಡಿವೈಡ್ ಆಗುತ್ತೆ ಅಂದರೆ, ಫಸ್ಟು ನಮ್ಮ ಈ ಪ್ರಪಂಚ ಏನಿದೆ, ಪಂಚಭೂತಗಳಿಗೂ ಮೊದಲು ಏನಿದೆ ಅದನ್ನು ಕಾಸ್ಮಿಕ್ ಫೋರ್ಸ್ ಅಂತ ಕರಿತೀವಿ. ಪ್ರಾಣಶಕ್ತಿ, ಪ್ರಾಣ ಚೈ ಕೆಲವೊಮ್ಮೆ ಚೈತನ್ಯ ಶಕ್ತಿ ಅಥವಾ ಪ್ರಾಣಶಕ್ತಿ ಅಥವಾ ಜೀವಶಕ್ತಿ ಅಂತ ಕರಿತೀವಿ. ಆ ಪ್ರಾಣಶಕ್ತಿ ಏನಿದೆ, ಜೀವಚೈತನ್ಯ ಶಕ್ತಿ, ಅದು ತದನಂತರ ಪ್ರಪಂಚವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ, ರಚನೆ ಮಾಡಲಿಕ್ಕೋಸ್ಕರ ಏನಾಯಿತು, ಪಂಚಭೂತಗಳಾಗಿ ವಿಂಗಡಣೆಗೊಳ್ತು. ಆ ಪಂಚಭೂತಗಳ ಆಧಾರವಾಗಿ ಈ ಪ್ರಪಂಚ ಆಗಿರ್ತಕ್ಕಂಥದ್ದು.
ಹ್ಮ್
ನಾವು ಪ್ರಪಂಚದ ಒಂದು ಭಾಗ ಆದ ಕಾರಣ ನಮ್ಮ ದೇಹವೂ ಕೂಡ ಪಂಚಭೂತಗಳಿಂದನೇ ರಚನೆ ಆಗಿರ್ತಕ್ಕಂಥದ್ದು.
ಹ್ಮ್
ಯಾವುದೇ ಒಬ್ಬ ಮನುಷ್ಯನಿಗೆ ಅನ್ಹೆಲ್ತಿ ಕಂಡೀಷನ್ ಬರುತ್ತೆ ಅಂದರೆ ಅವನಿಗೆ ಮೆಂಟಲ್ ಡಿಪ್ರೆಷನಿಂದ ಹಿಡಿದು ಫಿಸಿಕಲ್ ಬರತಕ್ಕಂಥ ಅನ್ಹೆಲ್ತಿ ಕಂಡೀಷನ್ವರೆಗೂ ಕೂಡ ಪಂಚಭೂತಗಳಿಂದ ಅವನ ದೇಹದಲ್ಲಿ ಆಗಿರ್ತಕ್ಕಂಥ ಇಂಬ್ಯಾಲೆನ್ಸೇ ಕಾರಣ. ಆ ಇಂಬ್ಯಾಲೆನ್ಸ್ ಏನಾಗಿದೆ, ಪಂಚತತ್ವಗಳೇ ಫೈವ್ ಫಂಡಮೆಂಟಲ್ ಎಲಿಮೆಂಟ್ಸಲ್ಲಿ ಏನು ಇಂಬ್ಯಾಲೆನ್ಸ್ ಆಗಿದೆ ಅದನ್ನು ಬ್ಯಾಲೆನ್ಸ್ ಮಾಡೋದ್ರ ಮೂಲಕ ಅವನ ಮೆಂಟಲ್ ಹೆಲ್ತಿಂದ ಫಿಸಿಕಲ್ ಹೆಲ್ತ್ವರೆಗೂ ಕೂಡ ಕಂಪ್ಲೀಟ್ಲಿ ನಾರ್ಮಲ್ ಆಗುತ್ತೆ. ಒಮ್ಮೆ ಗುಣಮುಖ ಆದದ್ದು ಮತ್ತೆ ಪದೇ ಪದೇ ರಿಪೀಟ್ ಆಗೋದಿಲ್ಲ.
ಹ್ಮ್
ಅದರಿಂದ ಏನು ಅನ್ಹೆಲ್ತಿ ಕಂಡೀಷನ್ಸ್ ಅಂದರೆ ಫಾರ್ ಅವರ ಅನ್ಹೆಲ್ತಿ ಕಂಡೀಷನ್ಸ್ನಲ್ಲಿ ಲೈಫ್ ಸ್ಟೈಲ್ ಸರಿ ಇರೋದಿಲ್ಲ, ಆ ಲೈಫ್ ಸ್ಟೈಲ್ನ ಸರಿ ಮಾಡಬೇಕಾಗತ್ತೆ. ಮತ್ತು ಅವರ ದೇಹದಲ್ಲಿ ಏನು ಭೌತಿಕವಾಗಿ ಏನಿರುತ್ತೆ ಅದನ್ನು ನೋಡಿ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ ಅಷ್ಟೆ.
ಹ್ಮ್
ನಾವು ಆ್ಯಕ್ಚುಲಿ ನಮ್ಮಲ್ಲಿ ಏನು ಫಾಲೋ ಮಾಡ್ತೀವಿ ಅಂದರೆ ನಾನಾ ವಿಧಾನಗಳಿದೆ. ನಾನಾ ವಿಧಾನಗಳಲ್ಲಿ ಫಾರ್ ಎಕ್ಸಾಂಪಲ್ ಆ್ಯಕ್ಯುಪಂಕ್ಚರ್ನಲ್ಲಿ ಆ್ಯಕ್ಯುಪ್ರೆಷರ್ ಇರ್ಬೋದು, ಮ್ಯಾಗ್ನೆಟಿಕ್ ಥೆರಪಿ ಬರ್ತಕ್ಕಂಥದ್ದು ಇರ್ಬೋದು, ಅಥವಾ ಸೀಡ್ ಥೆರಪಿ ಬರ್ತಕ್ಕಂಥದ್ದು ಇರ್ಬೋದು, ಇದೆಲ್ಲವೂ ಕೂಡ, ಅಥವಾ ಕಪಿಂಗ್ ಥೆರಪಿ ಇರ್ಬೋದು, ಇದೆಲ್ಲವೂ ಆ್ಯಕ್ಯುಪಂಕ್ಚರ್ನ ಒಂದು ಭಾಗವೇ ಭಾಗವೇ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರು ಒಂದೊಂದನ್ನು ಒಂದೊಂದು ಸಪ್ರೇಟ್ ಸ್ಪೆಷಲೈಸೇಷನ್ ಆಗಿ ಫಾಲೋ ಮಾಡ್ತಾರೆ. These are all the parts of acupuncture.
ಹ್ಮ್ ಹ್ಮ್
ಜೊತೆಗೆ ಯಾವುದೇ ಮನುಷ್ಯ ಒಂದು ಸರಿಯಾದ ಕ್ರಮದಲ್ಲಿ ತನ್ನ ಅನ್ಹೆಲ್ತಿ ಕಂಡೀಷನ್ನ ನಾರ್ಮಲ್ ಮಾಡ್ಕೊಬೇಕಂದ್ರೆ ಆತ ಕಂಪಲ್ಸರಿ ಡಯಟ್ ಮಾಡ್ಕೊಳ್ಳೇಬೇಕು.
ಹ್ಮ್ ಹ್ಮ್
Ninety percent of the cases acupuncture ಒಂದು ಟ್ರೀಟ್ಮೆಂಟ್ ಇದು ಚಿಕಿತ್ಸಾ ಪದ್ಧತಿ ಓಕೆ, ಸೀರಿಯಸ್ ಕಂಡೀಷನ್ಸ್ನಲ್ಲಿ ಆ್ಯಂಡ್ ಕ್ರೋನಿಕ್ ಕಂಡೀಷನ್ಸ್ನಲ್ಲಿ ಯಾವುದೇ ಚಿಕಿತ್ಸಾ ಪದ್ಧತಿ ಆಗಲಿ ನೆಸೆಸಿಟಿ ಇರುತ್ತೆ, ಅದನ್ನು ಆಕ್ಯು ಮಾಡ್ತಕ್ಕಂಥದ್ದು ಒಂದು ಒಂದು ಪದ್ಧತಿ.
ಹ್ಮ್
ಮತ್ತೊಂದು ಕಡೆ ಏನಾಗುತ್ತೆ, ಡಯೆಟ್ ಸಣ್ಣ ಪುಟ್ಟ ಸಮಸ್ಯೆ, ಕೆಮ್ಮು ಶೀತ ಜ್ವರಗಳಿಂದ ಹಿಡಿದು ಬಿ ಪಿ ಶುಗರ್ ತನಕನೂ ಕೂಡ, ಬಿ ಪಿ ಶುಗರ್ ಥೈರಾಯ್ಡ್ ಏನೆಲ್ಲ ನಾವು ಪ್ರೆಸೆಂಟ್ ಏನು ಹೇಳ್ತಾ ಇದ್ದೀವಿ, ಇದೆಲ್ಲವೂ ಕೂಡ ನಮ್ಮ ಇಂಬ್ಯಾಲೆನ್ಸ್ಡ್ ಲೈಫ್ ಸ್ಟೈಲಿಂದ ಬಂದಿರತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದನ್ನು ಮನೆಯಲ್ಲೇ ಕೂತ್ಕೊಂಡು ಆ ಸರಿಯಾದ ಆರೋಗ್ಯಕರವಾದಂತಹ ಜೀವಶೈಲಿಯ ಜೀವನ ಶೈಲಿಯ ವಿಧಾನವನ್ನು ಫಾಲೋ ಅಪ್ ಮಾಡಿದ್ರೆ ಅವನು ಮನೆಯಲ್ಲೇ ಕೂತ್ಕೊಂಡು ಅವನು ಗುಣಮುಖ ಮಾಡ್ಕೊಬೋದು. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಕಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಗುಣಮುಖ ಮಾಡ್ಕೊ. ಯಾಕಂದರೆ ಹುಟ್ಟಿದಾಗಲೇ ಯಾರಿಗೂ ಬಿ ಪಿ ಶುಗರ್ ಥೈರಾಯ್ಡ್ ಯಾರಿಗೂ ಇರಲಿಲ್ಲ, ಕಾಲಾನಂತರದಲ್ಲಿ ಬಂದದ್ದು. ಕಾಲಾನಂತರದಲ್ಲಿ ಏನಕ್ಕೆ ಬಂತು?
ಅಂದರೆ ಅವನ ಸರಿಯಾದ ಜೀವನ ಶೈಲಿಯನ್ನು ನಡೆಸ್ತಾ ಇಲ್ಲ.
ಹ್ಮ್
ಪಂಚತತ್ವಗಳು ಹೇಗಿದೆ, ಪಂಚಭೂತಗಳು ಏನು, ಅಗ್ನಿ, ವಾಯು, ಜಲ ಏನೆಲ್ಲ ಏನು ಹೇಳ್ತೀವಿ ಪಂಚತತ್ವಗಳು, ಈ ಪ ಫೈವ್ ಫಂಡಮೆಂಟಲ್ ಎಲಿಮೆಂಟ್ಸ್ಗಳಿಗೆ ಅನುಗುಣವಾದಂತಹ ಜೀವನವನ್ನು ನಡೆಸಬೇಕು.
ಹ್ಮ್
ಎಕ್ಸಾಂಪಲ್ ಏನು, ದನ ಕರುಗಳೆಲ್ಲ ಇದ್ದಾವೆ. ನಾವು ಮನುಷ್ಯ ಏನು ಮಾಡ್ತೀವಿ, ಅವು ಅವು ಅವುಗಳಿಗೆ ಯಾವುದು ಬಿ ಪಿ, ಶುಗರ್, ಥೈರಾಯ್ಡ್ ಯಾವೂ ಇಲ್ಲ, ಅವುಗಳಿಗೆ ಗ್ಯಾಸ್ಟ್ರಿಕ್ ಪಸ್ಟ್ರಿಕ್ ಅವೆಲ್ಲ ಅಷ್ಟು ನಾವು ನಾವು ಇವಾಗ ಕೊಡ್ತಿರ್ತಕ್ಕಂಥ ಫೀಡ್ಸ್ಗಳಿಂದ ಅವು ಅನ್ಹೆಲ್ತಿ ಆಗ್ತಿದ್ದಾವೆ ಬಿಟ್ಟರೆ ಬಯಲಲ್ಲಿ ಮೇಯ್ತಕ್ಕಂಥ ದನ ಕರುಗಳಿಗೆ, ಎಮ್ಮೆ ರಾಸುಗಳಿಗೆಲ್ಲ ಯಾವುದೇ ರೀತಿಯ ಅನಾರೋಗ್ಯದ ಸಮಸ್ಯೆ ಬರಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಯಾಕಂದರೆ ಅವು ಪ್ರಕೃತಿನಲ್ಲಿ ಹೇಗೆ ಬದುಕಬೇಕು, ಏನನ್ನು ತಿನ್ನಬೇಕು, ಹೇಗೆ ತಿನ್ನಬೇಕು ಅಷ್ಟೇ ತಿಂತವೆ, ಹಾಗೆ ಬದುಕ್ತವೆ. ಆದರೆ ಮನುಷ್ಯ ಆದವು ನಾವೇನು ಮಾಡ್ತೀವಿ, ನಮಗೆ ಯಾವಾಗ ಬೇಕು ಆವಾಗ ತಿಂತೀವಿ, ಪ ನೇಚರ್ಗೆ ಅನುಗುಣವಾಗಿ ಫಾಲೋ ಮಾಡೋದು.
ಹ್ಮ್
ಎಕ್ಸಾಂಪಲ್ ಏನು, ಊಟ ಆದ ತಕ್ಷಣ ನೀರು ಕುಡಿದು ಬಿಡ್ತೀವಿ, ಇಂಡೈಜೆಷನ್ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಕಾರಣ ಏನು, ಹೊಟ್ಟೆ ಒಳಗಡೆ ಜಠರಾಗ್ನಿ ಆ್ಯಕ್ಟಿವ್ ಆಗಿರುವಾಗ ನಾವು ಆಹಾರವನ್ನು ಕೊಟ್ಟರೆ ಆಹಾರ ಚೆನ್ನಾಗಿ ಬರ್ನ್ ಆಗುತ್ತೆ. ಬರ್ನ್ ಆಗೋ ಸಮಯ ಚೆನ್ನಾಗಿ ಒಂದೇ ಸಲ ಘಟಘಟ ಅಂತ ಒಂದೆರಡು ಲೋಟ ನೀರು ಕುಡಿದು ಬಿಟ್ರೆ ಅಲ್ಲಿ ಬೆಂಕಿ ಒಳಗಡೆ ನೀರು ಹಾಕಿದ್ರೆ ಬ ಅಗ್ನಿ ಹಾರೋಗುತ್ತೆ, ಅಗ್ನಿ ಮಂದ ಆಗುತ್ತೆ, ಇಂಡೈಜೆಷನ್ ಆಗುತ್ತೆ, ಕಾಮನ್ ಅದು. ಆದರೆ ಯಾವುದೇ ದನ ಕರುಗಳನ್ನ, ಎಮ್ಮೆ ಕರುಗಳನ್ನ, ಪ್ರಾಣಿ ಪಕ್ಷಿಗಳನ್ನ ನೋಡಿದ್ರೆ ಊಟ ಆದ ತಕ್ಷಣ ಯಾವೂ ಕೂಡ ನೀರು ಕುಡಿಯಲ್ಲ, ಅವುಗಳಿಗೆ ನ್ಯಾಚುರಲಿ ಗೊತ್ತಿದೆ.
ಹ್ಮ್ ಹ್ಮ್
ಆದರೆ ನಾವು ಆ ನ್ಯಾಚುರಲ್ ಆರ್ಗ್ಯಾನ ಆರ್ಗನ್ ಆರ್ಗನಲ್ ಸಿಸ್ಟಮ್ ಏನಿದೆ ಅದನ್ನು ನಾವು ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಮನಸ್ಸಿಗೆ ಹೆಂಗೆ ಬೇಕೋ ಹಂಗೆ ಫಾಲೋ ಮಾಡ್ತೀವಿ. ಎಲ್ಲ ಜೀವರಾಶಿಗಳು ಏನು ಮಾಡ್ತವೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಅರ್ಲಿ ಮಾರ್ನಿಂಗ್ ಎದ್ದೇಳ್ತವೆ, ಸುಮಾರು ನಾಲ್ಕು, ಮೂರುವರೆ, ನಾಲ್ಕು, ನಾಲ್ಕೂವರೆ ಸರೌಂಡಿಗೆ ಎದ್ದೇಳ್ತವೆ. ಮನುಷ್ಯ ಆದವನು ಏನು ಮಾಡ್ತೀವಿ, ಆಲಸ್ಯದಿಂದ ಆಲಸ್ಯದಿಂದ ಸೂರ್ಯ ಉದಯ ಆದಮೇಲೆ ಏಳು ಗಂಟೆ, ಏಳುವರೆ, ಎಂಟು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆಗೆ ಹೇಳ್ತಕ್ಕಂಥ ಮನುಷ್ಯರು ಇದ್ದಾರೆ ನಮ್ಮಲ್ಲಿ.
ಹ್ಮ್
ಎಲ್ಲ ಜೀವರಾಶಿ ಪ್ರಾಣಿ ಪಕ್ಷಿಗಳೆಲ್ಲ ಏನು ಮಾಡ್ತವೆ, ಸಾ ಸೂರ್ಯಾಸ್ತದ ನಂತರ ಯಾವ ಆಹಾರವನ್ನು ಸ್ವೀಕರಿಸಲ್ಲ. ನಾವು ರಾಸುಗಳಿಗೆ ಬಲವಂತವಾಗಿ ಸಾಯಂಕಾಲ ಫೀಡ್ಸ್ ಕೊಡೋದು ಬೇರೆ, ಆದರೆ ನಾರ್ಮಲ್ ಆಗಿ ಬಿಟ್ಟರೆ ಬೆಳಗ್ಗೆ ಸಾಯಂಕಾಲ ತನಕ ಬಯಲಲ್ಲಿ ಹೋಗಿ ಮೇಯ್ಕೊಂಡು ಬರ್ತಾ ಇದ್ದು, ಅಥವಾ ಯಾವುದೇ ಪ್ರಾಣಿ ಪಕ್ಷಿಗಳಿದ್ರು ಎಲ್ಲವನ್ನು ಆಹಾರವನ್ನು ಸ್ವೀಕರಿಸ್ತಾ ಇದ್ದು, ಸಾಯಂಕಾಲ ಬಂದು ಗೂಡು ಸೇರ್ತಾ ಇದ್ವು.
ಹ್ಮ್ ಹ್ಮ್
ರಾತ್ರಿ ಸೂರ್ಯಾಸ್ತದ ನಂತರ ಯಾವೂ ಕೂಡ ಆಹಾರವನ್ನು ಸ್ವೀಕರಿಸ. ಆದರೆ ಮನುಷ್ಯ ಏನು ಮಾಡ್ತಾನೆ, ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಎಲ್ಲ ಊಟ ಮಾಡೋದು. ಅಷ್ಟಲ್ಲ, ಹೊರಗಡೆ ಎಮ್ ಎನ್ ಸಿ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ, ನನಗೆ ಲೇಟ್ ನೈಟ್ ವರ್ಕ್ ಇರುತ್ತೆ, ಸೊ ನನಗೆ ನೈಟ್ ವರ್ಕ್ ಇರೋದ್ರಿಂದ ನನಗೆ ಆಗಲ್ಲ ಅಂತ ಹೇಳ್ಬಿಟ್ಟು ನೈಟು ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಒಂದು ಗಂಟೆಲಿ ಊಟ ಮಾಡ್ತಕ್ಕಂಥದ್ದು. ಅದೇ ಅದು ಅನ್ಹೆಲ್ತಿ ಫುಡ್ ಇರೋ ಫ್ರೆಂಚ್ ಫ್ರೈಸು, ಪಿಜ್ಜಾ, ಬಿರಿಯಾನಿ, ಆ ಬರ್ಗರ್ಸು, ಅದೇನು ಕಾರ್ಬೋನೇಟೆಡ್ ವಾಟರ್ಸು, ಇದೆಲ್ಲ ಫಾಲೋ ಮಾಡಿದ್ರೆ ಅನ್ಹೆಲ್ತಿ ಆಗೇ ಆಗುತ್ತೆ, ಸ್ವಾಭಾವಿಕ.
ಹ್ಮ್
ಸೊ ಯಾವುದೇ ಜೀವರಾಶಿ ಆಗಲಿ ಅಥವಾ ಮನುಷ್ಯನೇ ಇರಲಿ, ಸರಿಯಾದ ಜೀವನ ಶೈಲಿಯನ್ನು ಫಾಲೋ ಅಪ್ ಮಾಡಿದ್ರೆ, ನಡೆಸಿದ್ರೆ ಅವನಿಗೆ ಯಾವುದೇ ರೀತಿಯ ಅನ್ಹೆಲ್ತಿ ಕಂಡೀಷನ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಇದು ನೂರಕ್ಕೆ ನೂರು ಸತ್ಯ. ಇದನ್ನು ತಿದ್ಕೊಂಡ್ರೆ ಸಾಕು, ನೈಂಟಿ ಪರ್ಸೆಂಟ್ ಸಣ್ಣ ಪುಟ್ಟದ ಯಾವುದೇ ರೀತಿ ಅನ್ಹೆಲ್ತಿ ಕಂಡೀಷನ್ಸ್ ಇದ್ದರೂ ಕೂಡ ಮನೆಯಲ್ಲೇ ಗುಣಮುಖ ಆಗೋಗುತ್ತೆ. ಹಿಂದೆ ಯಾರೂ ಕೂಡ ತುಂಬ ಸೀರಿಯಸ್ ಕಂಡೀಷನ್ನ ಹೊರತುಪಡಿಸಿ ಸುಮಾರು ಒಂದು ಮೂವತ್ತು, ನಲವತ್ತು, ಐವತ್ತು, ಅರವತ್ತು ವರ್ಷಗಳ ಹಿಂದೆ ಯಾರೂ ಕೂಡ ಸೀರಿಯಸ್ ಕಂಡೀಷನನ್ನು ಹೊರತುಪಡಿಸಿ ಯಾರೂ ಹಾಸ್ಪಿಟಲ್ಸ್ಗೆ ಹೋಗ್ತಾ ಇರಲಿಲ್ಲ.
ಹ್ಮ್
ಯಾಕಂದರೆ ಅವ್ರ ಜೀವನ ಶೈಲಿ ಸರಿ ಇರ್ತಿತ್ತು.
ಹ್ಮ್.
ಆದರೆ K ನೈ up to eighty ninety percent ಏನು ಮಾಡ್ತಿದ್ರು, ಸಣ್ಣ ಪುಟ್ಟದ ಏನೇ ಹೆಲ್ತ್ ಕಂಡೀಷನ್ಸ್ ಬಂದರೂ ಕೂಡ ಮನೆಯಲ್ಲೇ ಮದ್ದು ಮಾಡಿಕೊಂಡು, ಮನೆಯಲ್ಲೇ ಕಿಚನಲ್ಲಿ ಏನು ಅವ್ರ ಮನೆ ಕಿಚನ್ ಮಸಾಲೆ ಪದಾರ್ಥಗಳಿರ್ಬೋದು, ಇನ್ನೊಂದಿರ್ಬೋದು, ಮನೆ ಮದ್ದನ್ನೇ ಮಾಡಿಕೊಂಡು ಅವ್ರು ಹುಷಾರು ಮಾಡ್ಕೋತಾ ಇದ್ರು.
ಹ್ಮ್.
ಬಟ್ ಇವಾಗ ನಾವು ಪ್ರತಿಯೊಂದಕ್ಕೂ ಕೂಡ ಹಾಸ್ಪಿಟಲ್ಸ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಪ್ರತಿಯೊಂದಕ್ಕೂ ಇಂಜೆಕ್ಷನ್ಸ್, ಟ್ಯಾಬ್ಲೆಟ್ಸ್, ಪ್ರತಿಯೊಂದಕ್ಕೂ ನಾವು ಮೆಡಿಸಿನ್ಸ್ ಮೇಲೆ ಡಿಪೆಂಡ್ ಆಗಿದ್ದೀವಿ.
ಹ್ಮ್.
ಅದು ಯಾವುದೇ ಮೆಡಿಸಿನಲ್ ಥೆರಪಿ ಇರ್ಬೋದು. ಸೊ ಇದು ಸರಿಯಾದ ಪದ್ಧತಿ ಅಲ್ಲ. ಆದಷ್ಟು ಶೇಕಡ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಆಲ್ಮೋಸ್ಟ್ ಎಲ್ಲ ರೋಗಗಳು ಕೂಡ, ಕೆಲವೊಂದನ್ನು ಹೊರತುಪಡಿಸಿ, ಸೀರಿಯಸ್ ಕಂಡೀಷನ್ ಇರ್ತಕ್ಕಂಥ ಕ್ರೋನಿಕ್ ಕಂಡೀಷನ್ಸ್ಗಳನ್ನು ಹೊರತುಪಡಿಸಿ ಎಲ್ಲವೂ ಕೂಡ ಆಲ್ಮೋಸ್ಟ್ ಮನೆಯಲ್ಲೇ ಗುಣಮುಖ ಮಾಡ್ಕೊಳ್ಬೋದು.
ಹ್ಮ್.